ವಂದನೆಗಳು ಗೆಳೆಯರೆ. ಇವತ್ತು ಇನ್ನೊಂದು ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇದು ಮಹಾಭಾರತದ ಅಶ್ವಮೇಧ ಪರ್ವದಲ್ಲಿ ಬರುವಂಥ ಕಥೆ. ಕುರುಕ್ಷೇತ್ರ ಯುದ್ಧದ ನಂತರ, ಅಂದರೆ ಕೌರವ ಪಾಂಡವರ ಯುದ್ಧದ ನಂತರ ಯುಧಿಷ್ಠಿರನಿಗೆ ಏನು ತೋರ್ತದೆ ಅಂತಂದ್ರೆ ಬಹಳ ಬಂಧು ಹತ್ಯೆಯ ದೋಷ ಆಗಿಬಿಟ್ಟಿತು. ಇದರ ದೋಷ ಪರಿಹಾರಾರ್ಥವಾಗಿ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಹೇಳಿ ಅವನು ಸಂಕಲ್ಪಿಸ್ತಾನೆ. ಹಾಗೆ ಸಂಪ ಸಂಕಲ್ಪಿಸಿದ್ರೆ ಸಾಕೆ, ಇಲ್ಲಿ ಈ ಒಂದು ಏನು ಕುರುಕ್ಷೇತ್ರ ಯುದ್ಧದ ಕಾರಣದಿಂದಾಗಿ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಇನ್ನು ಪ್ರಜೆಗಳಿಗೆ ವಿಪರೀತದ ಸುಂಕವನ್ನು ವಿಧಿಸಿ ಆ ಮೂಲಕವಾಗಿ ಯಜ್ಞವನ್ನು ಮಾಡುವುದರಲ್ಲೂ ಕೂಡ ಯಾವುದೇ ಅರ್ಥ ಇಲ್ಲ. ಅದರಿಂದಾಗಿ ಅವನೇನ್ ಮಾಡ್ತಾನೆ, ಹೇಗೆ ಮಾಡೋದು ಈ ಅಶ್ವಮೇಧ ಯಾಗ ಮಾಡೋದಕ್ಕೆ ನಾನು ಧನವನ್ನ ಎಲ್ಲಿಂದ ತರೋದು ಅಂತ ಹೇಳಿ ಅವನು ಬಹಳ ಒಂದು ಯೋಚನಾ ಮಗ್ನನಾಗಿರ್ತಾನೆ. ಆಗ ಏನಾಗುತ್ತೆ ಅಂತಂದ್ರೆ ಆ ಅವನ ಗುರುಗಳು ಅವನಿಗೆ ಹೇಳ್ತಾರೆ, ಮರುತ್ತರಾಯ ಅಂತ ಹೇಳುವವನು ಒಮ್ಮೆ ಇದೇ ಥರ ಒಂದು ಅಶ್ವಮೇಧ ಯಾಗವನ್ನು ಮಾಡಿದ್ದ. ಅವನು ಯಾಗ ಮಾಡಿ ಆದ ನಂತರ ಬ್ರಾಹ್ಮಣರು ಬಿಟ್ಟು ಹೋದಂತಹ ಧನದ ರಾಶಿ ಇದೆ, ಅದನ್ನು ತೆಗೆದುಕೊಂಡು ಬಂದು ನೀನು ಅಶ್ವಮೇಧ ಯಾಗವನ್ನ ಮಾಡಬಹುದು ಅಂತ ಹೇಳಿ ಹೇಳ್ತಾನೆ. ಆಗ ಮರುತ್ತರಾಯನ ಕಥೆಯನ್ನ ಹೇಳ್ತಾನೆ. ಮರುತ್ತರಾಯ ಏನು ಅಂತಂದ್ರೆ ಕರಂಧಮ ಅನ್ನುವಂಥವನ ಮೊಮ್ಮಗ, ಅವೀಕ್ಷಿತ ಅನ್ನುವಂಥವನು ಅವನ ತಂದೆ. ಅತ್ಯಂತ ಶ್ರೇಷ್ಠವಾದಂತಹ ಶೂರನು, ವೀರನು, ವೇದಾಧ್ಯಯನ ಮಾಡಿದವ, ಸತ್ಯಧರ್ಮ ಆಚರಣೆ ಇದ್ದು ಒಳ್ಳೆ ದಯಾಪರನಾದಂಥವನಾಗಿ ಅವನು ಇದ್ದ. ಇವನಿಗೆ ಏನಾಗಬೇಕು ಅಂತಂದ್ರೆ ಮರುತ್ತರಾಯನಿಗೆ ಒಂದು ಅಶ್ವಮೇಧ ಯಾಗ ಮಾಡಬೇಕು ಅಂತ ಸಂಕಲ್ಪ ಬರುತ್ತೆ. ಅವನೇನ್ ಮಾಡ್ತಾನೆ, ದೇವಲೋಕಕ್ಕೆ ಹೋಗಿ ಬೃಹಸ್ಪತಿ ಆಚಾರ್ಯರನ್ನ ವಿನಂತಿ ಮಾಡ್ತಾನೆ, ನೀವು ಅಶ್ವಮೇಧ ಯಾಗಕ್ಕೆ ನನಗೆ ಋತ್ವಿಜರಾಗಿ ಬರಬೇಕು ಅಂತ ಹೇಳಿ. ಬೃಹಸ್ಪತಿ ಏನ್ ಮಾಡ್ತಾನೆ, ಮನುಷ್ಯರೆಲ್ಲ ಮಾಡುವಂತಹ ಯಾಜ್ಞಕ್ಕೆ ನಾನು ಬರೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಅದರಿಂದ ಅವನಿಗೆ ಬಹಳ ಬೇಜಾರಾಗುತ್ತೆ. ಅವನೇನ್ ಮಾಡ್ತಾನೆ, ಬೃಹಸ್ಪತಿ ಆಚಾರ್ಯರ ಆ ತಮ್ಮ ಒಬ್ಬ ಇದ್ದಾನೆ. ಅವನೇನು ಅಂತಂದ್ರೆ ಆ ಬೃಹಸ್ಪತಿ ಆಚಾರ್ಯರ ತಮ್ಮನ ಹೆಸರೇನು ಅಂತಂದ್ರೆ ಸಂವರ್ತ ಅಂತ ಹೇಳಿ. ಅವನು ಎಲ್ಲಿದ್ದಾನೆ ಅಂತ ಇವನು ಹುಡುಕಿ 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 ಕೊನೆಗೆ ಕಾಶಿಯಲ್ಲಿ ಅವನನ್ನು ಕಂಡು ಹುಡುಕ್ತಾನೆ. ಅವನನ್ನ ಸಂಧಿಸಿ, ನೀವು ನನ್ನ ಒಂದು ಅಶ್ವಮೇಧ ಯಾಗದ ಒಂದು ಯಾಗವನ್ನು ನನಗೆ ಮಾಡಿಕೊಡ್ಬೇಕು ಅಂತ ಹೇಳಿ ಹೇಳ್ತಾನೆ. ಇಲ್ಲಿ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈ ಸಂವರ್ತ ಎನ್ನುವಂಥ ಬೃಹಸ್ಪತಿಯ ತಮ್ಮನಾಗಿದ್ರು ಕೂಡ ಯಾವುದೋ ಒಂದು ಏನು ಕ್ಲೇಶ, ಮನೋಕ್ಲೇಶದ ಕಾರಣವಾಗಿ ಅಣ್ಣನಿಂದ ಬೇರ್ಪಟ್ಟು ತಾನೇ ಪ್ರತ್ಯೇಕವಾಗಿ ಇರ್ತಾನೆ. ಈಗ ಏನಾಗುತ್ತೆ, ಮರುತ್ತರಾಯ ಸಂವರ್ತನನ್ನ ಹೇಳಿ ನನ್ನ ಹತ್ರ ಅಷ್ಟೊಂದೆಲ್ಲ ಏನು ಧನ ಇಲ್ಲ, ಏನ್ ಮಾಡಬಹುದು ಅಂತ ಹೇಳುವಾಗ ಅವನು ಸೀದಾ ಏನು ಇಲ್ಲಿ ನಮ್ಮ ಹಿಮಾಲಯದ ಉತ್ತರದಲ್ಲಿರುವಂತಹ ಒಂದು ಮಂಜುವಂತ ಎಂಬ ಈ ಪರಮೇಶ್ವರನ ನಿವಾಸಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಪರಮೇಶ್ವರನನ್ನು ಪ್ರಾರ್ಥನೆ ಮಾಡಿ ಪೂಜಿಸಿ ಅವನಿಂದ ಒಂದು ಬಂಗಾರದ ಬೆಟ್ಟವನ್ನೇ ಪಡೆದು ಬಿಡ್ತಾರೆ. ಹೀಗೆ ಇವರು ಬಂದು ಇದು ಏನು ಅಶ್ವಮೇಧ ಯಾಗವನ್ನು ಮಾಡ್ತಿರ್ಬೇಕಾದ್ರೆ ಬೃಹಸ್ಪತಿಗೆ ಬಹಳ ಇದಾಗುತ್ತೆ, ತಾನೇ ಮಾಡಬಹುದಿತ್ತು ಅಂತ. ತಾನು ಪುನಃ ಸಂವರ್ತನನ್ನು, ಸಂವರ್ತ ಅಲ್ಲ, ತಾನು ಪುನಃ ಮರುತ್ತರಾಯನನ್ನು ಸಂಪರ್ಕಿಸಿ ನನ್ನನ್ನೇ ಋತುಜನಾಗಿ ಮಾಡಬೇಕು ಅಂತ ಕೇಳಿಕೊಂಡ್ರೆ, ಇಲ್ಲ ಅದಾಗುದಿಲ್ಲ, ನಾನು ನಿಮ್ಮ ತಮ್ಮನನ್ನು ಅದಾಗಲೇ ಮಾಡಿ ಆಗಿದೆ, ಇನ್ನು ನಿಮ್ಮನ್ನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾನೆ. ಇವನು ಬೃಹಸ್ಪತಿ ಇಂದ್ರನಿಗೆ ದೂರು ಕೊಡ್ತಾನೆ. ಇಂದ್ರ ಏನ್ ಮಾಡ್ತಾನೆ, ವಜ್ರಾಯುಧವನ್ನು ಹಿಡ್ಕೊಂಡು ಇವನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಆದ್ರೆ ಸಂವರ್ತ ಏನು ಮಹಾ ತಪಸ್ವಿ, ಅವನೇನ್ ಮಾಡ್ತಾನೆ, ಏನು ಸ್ತಂಭನ ವಿದ್ಯೆಯ ಮೂಲಕ ಅವರನ್ನೆಲ್ಲ ಸ್ತಂಭೀಭೂತರನ್ನಾಗಿ ಮಾಡಿ ಎಲ್ಲರೂ ಕೂಡ ಅಶ್ವಮೇಧ ಯಾಗದ ಆ ಒಂದು ಏನು ಅಶ್ವಮೇಧ ಯಾಗದ ಹವಿಸ್ಸನ್ನು ಸ್ವೀಕರಿಸುವಂತೆ ಮಾಡ್ತಾನೆ. ದೇವತೆಗಳೆಲ್ಲ ಖುಷಿಯಾಗಿ ಬಿಡ್ತಾರೆ. ಈಗ ಏನಾಗುತ್ತೆ, ಇಷ್ಟನ್ನೆಲ್ಲ ಮಾಡಿ ಆ ಸ್ವರ್ಣಮಯ ಪರ್ವತದಲ್ಲಿದ್ದದ್ದು ಬ್ರಾಹ್ಮಣರು ಏನ್ ಮಾಡ್ತಾರೆ, ಬೇಕು ಬೇಕಾದಷ್ಟು ಅವರಿಗೆ ಎಷ್ಟು ಸಾಧ್ಯವೋ ಅಷ್ಟು ಹೊತ್ತುಕೊಂಡು ಹೋಗ್ತಾರೆ. ಅಲ್ಲಿ ಮತ್ತೆ ಹೊತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗದೆ ಅಲ್ಲೇ ಕೆಲವು ಅಲ್ಲೇ ಬಿಟ್ಟು ಹೋಗ್ತಾರೆ. ಆ ಬಿಟ್ಟು ಹೋದಂತಹ ಸಂಪತ್ತನ್ನೇ ಈಗ ನೀನು ಉಪಯೋಗ ಮಾಡು, ಅದರಲ್ಲೇನು ದೋಷ ಇಲ್ಲ. ಬ್ರಾಹ್ಮಣರು ಬಿಟ್ಟು ಹೋದಂತಹ ಸಂಪತ್ತಿನಿಂದ ಅಶ್ವಮೇಧ ಯಾಗವನ್ನು ಮಾಡ್ ಮಾಡಬಹುದು, ಅದನ್ನು ಬಳಕೆ ಮಾಡಬಹುದು, ಏನು ತೊಂದರೆ ಇಲ್ಲ ಅಂತ ಹೇಳಿ ಅವನಿಗೆ ಧರ್ಮರಾಯನಿಗೆ ಗುರುಗಳು ಉಪದೇಶ ಮಾಡ್ತಾರೆ. ಆ ಪ್ರಕಾರವಾಗಿ ಅವನು ಆ ಒಂದು ಹಣವನ್ನ, ಆ ಒಂದು ಧನವನ್ನ ಉಪಯೋಗ ಮಾಡಿಕೊಂಡು ಅಶ್ವಮೇಧ ಯಾಗವನ್ನ ಧರ್ಮರಾಜ ಮಾಡ್ತಾನೆ. ಇದು ಇವತ್ತಿನ ಕಥೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರು.